ಪ್ರಸಕ್ತ ವರ್ಷ ಮಾರ್ಚ್ ಏಪ್ರಿಲ್ 2025ರಲ್ಲಿ ನಡೀತಕ್ಕಂಥ SSLC ಪರೀಕ್ಷೆಗೆ ಸಂಬಂಧಿಸಿದಂತೆ ಮುಂಡಗೋಡು ತಾಲೂಕಿನಲ್ಲಿ ಒಟ್ಟು ನಗರ ವ್ಯಾಪ್ತಿಯಲ್ಲಿ 2 ಸೆಂಟ್ರ್ಗಳನ್ನು, ಗ್ರಾಮಾಂತರ ಪ್ರದೇಶದಲ್ಲಿ ಒಟ್ಟು 3 ಸೆಂಟ್ರು, ಒಟ್ಟಾರೆಯಾಗಿ 5 ಸೆಂಟ್ರ್ಗಳಲ್ಲಿ ಪರೀಕ್ಷಾ ಕೇಂದ್ರಗಳನ್ನು ಆಯೋಜನೆ ಮಾಡಿದ್ದೇವೆ. ನಮ್ಮ ತಾಲೂಕಲ್ಲಿ ಒಟ್ಟು 5 ಸೆಂಟ್ರ್ಗಳಲ್ಲಿ 5 ಪರೀಕ್ಷಾ ಮುಖ್ಯಸ್ಥರನ್ನು, ಹಾಗೆ 5 ಜನ ಕಸ್ಟೋಡಿಯನ್ಗಳನ್ನು ಮತ್ತು 5 ಜನ ಸಿಟ್ಟಿಂಗ್ ಸ್ಕ್ವಾಡ್ಗಳನ್ನು ಈಗಾಗಲೇ ನೇಮಕಾತಿ ಮಾಡಿದ್ದೇವೆ. ಹಾಗೆಯೇ ಈಗ ಆಲ್ರೆಡಿ ಎಲ್ಲ ಸೆಂಟ್ರ್ಗಳಲ್ಲೂ ಸಹಿತ ಕೊಠಡಿ ಮೇಲ್ವಿಚಾರಕರ ನೇಮಕಾತಿಯು ಕೂಡ ಆಗಿದೆ. ಈಗಾಗಲೇ 4-5 ಸೆಂಟ್ರ್ಗಳಲ್ಲೂ ಸಹಿತ ಕೊಠಡಿ ಮೇಲ್ವಿಚಾರಕರ ಸಭೆಯನ್ನು ಕೂಡ ಮಾಡಿ ಕೊಠಡಿ ನಿರ್ವಹಣೆ, ಯಾಕೆಂದರೆ 5 ಸೆಂಟ್ರ್ಗಳಲ್ಲೂ ಸಹಿತ ನಾವು CC camera ವ್ಯವಸ್ಥೆಯನ್ನು ಮಾಡಿದ್ದೇವೆ. ಎಲ್ಲ ಸೆಂಟ್ರ್ಗಳನ್ನು ನಾನು ಗಮನಿಸಿದ್ದೇನೆ. ಪ್ರತಿ ಪರೀಕ್ಷಾ ಕೊಠಡಿಯಲ್ಲೂ ಸಹಿತ CC camera ಮತ್ತು ವೆಬ್ಕಾಸ್ಟ್ ಕೂಡ ಅಪ್ಡೇಟ್ ಆಗಿದೆ. ಹಾಗೆಯೇ ಆ ಇಲಾಖೆಯ ಮಾರ್ಗದರ್ಶನಂತೆ AI ಕೂಡ ಚಾಲ್ತಿಯಲ್ಲಿದೆ ಅಂತಕ್ಕಂಥದ್ದನ್ನು ನಮ್ಮ ತಾಲೂಕಲ್ಲಿ ಎಲ್ಲ ಶಿಕ್ಷಕರ ಮತ್ತು ಮಕ್ಕಳ ಗಮನಕ್ಕೆ ತಂದಿದ್ದೇವೆ. ಮಕ್ಕಳು ಯಾವತ್ತು ನಿರ್ಭೀತಿಯಾಗಿ, ಯಾವುದೇ ಭಯ ಇಲ್ಲದ ಹಾಗೆ ಪರೀಕ್ಷೆಯನ್ನು ನಿರ್ಭೀತಿಯಾಗಿ ಪರೀಕ್ಷೆಯನ್ನು ಎದುರಿಸ್ತಕ್ಕಂಥ ನೈತಿಕ ಬೆಂಬಲವನ್ನು ಸಹಿತ ಎಲ್ಲ ಇತರ ಅಧಿಕಾರಿಗಳ ಸಹಕಾರದಿಂದ ಈಗಾಗಲೇ ನಾವು ಎಲ್ಲ ತರಗತಿ ಶಾಲೆ ಮಕ್ಕಳಿಗೂ ಸಹಿತ ಈಗ ಆಲ್ರೆಡಿ ಅವರಿಗೆ ಮನದಟ್ಟು ಮಾಡಿದ್ದೇವೆ. ನಮ್ಮ ಮುಂಡಗೋಡು ತಾಲೂಕಿನ ತಹಶೀಲ್ದಾರ್ ಆಗಿರ್ಬೋದು ಮತ್ತು ತಾಲೂಕಾ ಕಾರ್ಯನಿರ್ವಹಣಾಧಿಕಾರಿಗಳ ನೇತೃತ್ವದೊಂದಿಗೆ ಇತರ ಎಲ್ಲ ಅಧಿಕಾರಿಗಳು, ವೈದ್ಯಕೀಯ ಆಗಿರ್ಬೋದು ಮತ್ತು ಹಾರ್ಟಿಕಲ್ಚರ್ ಆಗಿರ್ಬೋದು, ಶಿಕ್ಷಣ ಇಲಾಖೆ, ಎಲ್ಲ ಇಲಾಖೆಯ ಅಧಿಕಾರಿಗಳ ಸಹಕಾರದಿಂದ ಎಲ್ಲ ಮಕ್ಕಳಿಗೂ ಸಹಿತ ನಿರ್ಭೀತವಾಗಿ ನಿರ್ಭಯದಿಂದ ಅವರಿಗೆ ನೈತಿಕ ಬೆಂಬಲವನ್ನು ಕೊಟ್ಟು ಮಕ್ಕಳಿಗೆ ಪರೀಕ್ಷೆಯನ್ನು ಬರೀಲಿಕ್ಕೆ ನಾವು ಬೆಂಬಲವನ್ನು ಕೊಟ್ಟಿದ್ದೇವೆ. ಹಾಗೆಯೇ ಪರೀಕ್ಷೆ ಅಂತಕ್ಕಂಥದ್ದನ್ನು ಒಂದು ಹಬ್ಬದ ರೀತಿ ಸಂಭ್ರಮದಿಂದ ಮಗು ಆಚರಣೆ ಮಾಡಬೇಕು. ಹಬ್ಬದ ರೀತಿ ಸಂಭ್ರಮದಿಂದ ಪರೀಕ್ಷೆಯನ್ನು ಎದುರಿಸಿ ಒಳ್ಳೆಯ ಗುಣಮಟ್ಟದ ಫಲಿತಾಂಶವನ್ನು ಪಡಿಬೇಕು ಅಂತಕ್ಕಂಥದ್ದು ಎಲ್ಲ ರೂಪದಲ್ಲೂ ಮಕ್ಕಳಿಗೆ ನಾವು ಮಾನಸಿಕ ಸ್ಥೈರ್ಯವನ್ನು ಕೊಟ್ಟಿದ್ದೇವೆ. ಇದ್ರ ಜೊತೆ ಜೊತೆಯಾಗಿ ಇಲಾಖೆಯ ನಿರ್ದೇಶದ ಅನುಸಾರವಾಗಿ ಎಲ್ಲ ಕೊಠಡಿಗಳಲ್ಲೂ ಸಹಿತ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರೋ, ಯಾಕಂದರೆ ಈಗ ಸ್ವಲ್ಪ ಬಿಸಿ ಗಾಳಿ ಜಾಸ್ತಿ ಆಗಿರೋದ್ರಿಂದ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು. ಹಾಗೆಯೇ ಪ್ರತಿ ಕೇಂದ್ರದಲ್ಲೂ ಸಹಿತ ORS ಪೌಡರ್ಗಳನ್ನು ಇಟ್ಕೊಳ್ಳೋದ್ರ ಮೂಲಕ ಸಾಂದರ್ಭಿಕವಾಗಿ ಮಕ್ಕಳಿಗೆ ಯಾವುದೇ ಆರೋಗ್ಯದ ತೊಂದರೆ ಆಗದ ರೀತಿಯಲ್ಲಿ ಮಕ್ಕಳಿಗೆ ಆರೋಗ್ಯ ಭರಿತವಾಗಿರ್ತಕ್ಕಂಥ ಮತ್ತು ಈವನ್ ಪ್ರತಿ ಕೇಂದ್ರದಲ್ಲೂ ಬಿಸ್ಕೆಟ್ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದೀವಿ. ಯಾಕಂದರೆ ಮಕ್ಕಳಿಗೆ ಅವರಿಗೆ ಬೆಳಗ್ಗೆ 9-10 ಗಂಟೆಗೆ ಪರೀಕ್ಷೆ ಪ್ರಾರಂಭ ಆಗೋದ್ರಿಂದ ಕೆಲವೊಂದು ಮಕ್ಕಳು ಗಾಬರಿಲಿ ಊಟ ತಿಂಡಿ ಮಾಡ್ದೇ ಬಂದಿರ್ಬೋದು. ಅಂಥ ಮಕ್ಕಳಿಗೆ ಸಹಿತ ಕೆಲವೊಂದು ಮಕ್ಕಳಿಗೆ ಸಮಸ್ಯೆ ಯಾವುದು ಆಗಬಾರ್ದು ಅಂತಕ್ಕಂಥ ಕಾರಣಕ್ಕೆ ಅದರ ಜೊತೆಗೆ ಶೌಚಾಲಯವನ್ನು ಸಹಿತ ಸುಸ್ಥಿತಿಯಲ್ಲಿ ಇಟ್ಕೊಂಡು ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗದಾಗೆ ಪರೀಕ್ಷೆ ನಿರ್ವಹಣೆಯನ್ನು ಕಟ್ಟುನಿಟ್ಟಾಗಿ ಎಲ್ಲ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರ ಸಭೆಯನ್ನು ಆಯೋಜನೆ ಮಾಡಿ ಮಾರ್ಗದರ್ಶನ ನೀಡಲಾಗಿದೆ. ಹಾಗೆಯೇ ಮತ್ತು ಸಿಟ್ಟಿಂಗ್ ಸ್ಕ್ವಾಡ್ ಮೂಲಕ ಮಕ್ಕಳಿಗೆ ಶಿಸ್ತುಬದ್ಧವಾಗಿ ಪರೀಕ್ಷೆಯನ್ನು ನಿರ್ವಹಣೆ ಮಾಡಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ.
ಎಷ್ಟು ಮಕ್ಕಳೀಗ?
ಒಟ್ಟು 1410 ಮಕ್ಕಳನ್ನು SATSL ಪ್ರಕಾರ ರಿಜಿಸ್ಟರ್ ಆಗಿದ್ದರು. ಈಗ ಕೆಲವೊಂದು ಕಡೆಗೆ ದೀರ್ಘಕಾಲಿಕ ಗೈರು ಹಾಜರಿ ಹಾಗೆ ಹಲವಾರು ಕಾರಣಗಳಿಂದ ಸುಮಾರು 1200 ಮಕ್ಕಳು ಇವತ್ತು ಪರೀಕ್ಷೆಯನ್ನು ಬರೀತಾ ಇದ್ದಾರೆ.
ಮೇಡಮ್, ಇವಾಗ ತಾಲೂಕಿಗೆ 100% ಫಲಿತಾಂಶ ಆಗಲಿ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ. ನಿಮ್ಮ ಇಲಾಖೆ, ನೀವು ಹಗಲು ರಾತ್ರಿ ಸಾಕಷ್ಟು ನಿಮ್ಮ ಶಿಕ್ಷಕರು.
ಖಂಡಿತ ನಾನು ಈ ಕುರಿತಾಗಿ ನಾನು ಈಗ ಆಲ್ರೆಡಿ ಮಕ್ಕಳ ಜೊತೆಗೆ ಸುಮಾರು ನಾನು ಈಗ ಒಂದೂವರೆ ತಿಂಗಳಾತಿ ತಾಲೂಕಿಗೆ ಬಂದು ಸುಮಾರು ಒಂದು 8ರಿಂದ 10 ಪ್ರೌಢಶಾಲೆ SSLC ಮಕ್ಕಳ ಜೊತೆಗೆ ನಾನು ಸಂವಾದ ಮಾಡಿದ್ದೇನೆ. ಪ್ರತಿ ಮಗುವಿಗೂ ಖಂಡಿತ ಹೇಳಿದ್ದೇನೆ, ಯಾಕೆಂದರೆ 10 ವರ್ಷಗಳ ಕಾಲ ತಾನು ಓದಿ, ಯಾಕೆಂದರೆ ಪರೀಕ್ಷೆಯಲ್ಲಿ ಈಗ ಆಲ್ರೆಡಿ ಟೆಕ್ಸ್ಟ್ ಬುಕ್ ಇರ್ತದೆ, ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹೇಗೆ ಬರ್ತದೆ ಅಂತಕ್ಕಂಥ ನೀಲನಕ್ಷೆ ಮಾಹಿತಿನೂ ಕೂಡ ಈಗ ಆಲ್ರೆಡಿ ಮಕ್ಕಳಿಗೆ ಕೊಟ್ಟಿರ್ತೇವೆ. 1 ಅಂಕದ ಪ್ರಶ್ನೆ ಎಷ್ಟು ಬರ್ತದೆ, 2 ಅಂಕದ ಪ್ರಶ್ನೆ ಬರ್ತದೆ, ಮತ್ತು ಪ್ರತಿ ಪಾಠದಲ್ಲೂ ಎಷ್ಟು ವೇಟೇಜ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಬರ್ತವೆ ಅಂತಕ್ಕಂಥದ್ದನ್ನು ಕೂಡ ಮಕ್ಕಳಿಗೆ ತಿಳಿಸಿದ್ದೇವೆ. ಹಾಗಾಗಿ ಅವರು ಪರೀಕ್ಷೆಯನ್ನು ಯಾವ ರೀತಿ ಟೆಕ್ನಿಕಲಾಗಿ ಹ್ಯಾಂಡ್ಲ್ ಮಾಡಿ ಪರೀಕ್ಷೆನ ಒಳ್ಳೆ ಅಂಕಗಳನ್ನು ಪಡಿಬೋದು ಅಂತಕ್ಕಂಥ ಮಾದರಿ ಒಳಗೆ. ಜೊತೆಗೆ ಈಗ ಆಲ್ರೆಡಿ ಹಿಂದೆ 625ಕ್ಕೆ 625 ಪಡೆದಿರ್ತಕ್ಕಂಥ ಮಾದರಿ ಉತ್ತರ ಪತ್ರಿಕೆಗಳನ್ನು ಸಹಿತ ಮಕ್ಕಳಿಗೆ ಕಳಿಸಿ, ಅಂದರೆ ಅಕ್ಷರಗಳನ್ನು ತುಂಬ ದುಂಡಾಗಿ ಮುದ್ದಾಗಿ ಯಾವ ರೀತಿ ಬರೀಬೇಕು, ಇವ್ಯಾಲ್ಯೂಯೇಷನ್ ಮಾಡೋರಿಗೆ ತುಂಬ ಸುಲಭವಾಗಿ ತಾನು ಎಷ್ಟು ಪ್ರಶ್ನೆಗೆ ಅಂದರೆ ಪ್ರಶ್ನೆ ಪತ್ರಿಕೆಯ ಪರಿಮಾಣಕ್ಕೆ ತಕ್ಕ ಹಾಗೆ 1 ಅಂಕದ ಪ್ರಶ್ನೆಗೆ ತನ್ನ ಉತ್ತರ ಎಷ್ಟಿರಬೇಕು, 4 ಅಂಕ ಪ್ರಶ್ನೆಗೆ ಎಷ್ಟು ಉತ್ತರ ಇರಬೇಕು, ಹಾಗೆ ಸಮಗ್ರವಾಗಿ ಮಗು ಪ್ರಶ್ನೆ ಪತ್ರಿಕೆಯನ್ನು ಅರ್ಥ ಮಾಡಿಕೊಂಡು ಸುಲಭವಾಗಿ 625ಕ್ಕೆ 625, ಅದರೊಳಗೆ 125 ಅಂಕಗಳನ್ನು ಇಲಾಖೆಯಲ್ಲಿ ನಾವು ಕೊಡ್ತಾ ಇದ್ದೇವೆ, ಇಂಟರ್ನಲ್ ಅಸೆಸ್ಮೆಂಟನ್ನು ಕೊಡ್ತಾ ಇದ್ದೇವೆ. ಪರೀಕ್ಷೆಯನ್ನು ಎದುರಿಸಬೇಕಾಗಿರೋದು ಕೇವಲ 500 ಅಂಕಗಳಿಗೆ ಮಾತ್ರ. ಕನ್ನಡ ಪ್ರಥಮ ಭಾಷೆಗೆ 100 ಅಂಕಗಳಿಗೆ, ಉಳಿದ 5 ವಿಷಯಗಳಿಗೆ 80 ಅಂಕಗಳಿಗೆ ತಕ್ಕನಾಗಿ ಪರೀಕ್ಷೆ ಬರೀತಾ ಇದ್ದಾರೆ. ಹಾಗಾಗಿ ನಾನು ಗಮನಿಸಿರುವ ಹಾಗೆ ರೋಟ್ರಿ ಶಾಲೆ ಆಗಿರ್ಬೋದು, ಮತ್ತು ಇದು ಚಿಗಳ್ಳಿ ಶಾಲೆ ಒಳಗೆ ಸೂಗೂರು ಮಠ ಅನ್ನೋ ವಿದ್ಯಾರ್ಥಿ, ಅಭಿಷೇಕ್ ಅಂತಕ್ಕಂಥ ವಿದ್ಯಾರ್ಥಿ, ಮಕ್ಕಳನ್ನ ತುಂಬ ಆತ್ಮೀಯವಾಗಿ ನಾನು ಮಾತನಾಡಿಸಿದ್ದೇನೆ. ಮಗುವಿಗೆ ಮಾನಸಿಕವಾಗಿ ಬೆಂಬಲವನ್ನು ಕೊಟ್ಟಿದ್ದೇನೆ. ಖಂಡಿತವಾಗಲೂ ನೀನು ಪ್ರಯತ್ನ ಮಾಡಿದರೆ 625ಕ್ಕೆ 625 ತಗೊಳ್ಬೋದು ಅಂತಕ್ಕಂಥ ಮಾನಸಿಕ ಧೈರ್ಯ ಕೊಟ್ಟಿದ್ದೇವೆ. ಸೊ ನನ್ನ ಆಶಯದ ಪ್ರಕಾರ ನಮ್ಮ ತಾಲೂಕಲ್ಲಿ ಈ ಒಟ್ಟಾರೆ ಮಕ್ಕಳ ಪೈಕಿ ಕನಿಷ್ಠ ನನ್ನ ಆಶಯದ ಪ್ರಕಾರ 10ರಿಂದ 20 ಮಕ್ಕಳು 625ಕ್ಕೆ 625 ಬರ್ಬೋದು ಅಂತಕ್ಕಂಥ ಆಶಯ ನಾನು ಇಟ್ಕೊಂಡಿದ್ದೇನೆ. ಖಂಡಿತವಾಗಲೂ ಭಗವಂತ ಅದ್ರ ಜೊತೆ ನನಗೆ ಪ್ರೇರಣೆಯನ್ನು ಕೊಟ್ಟು, ತಾಯಿ ಮಾರಿಕಾಂಬೆ ನನಗೆ ಪ್ರೇರಣೆ ಕೊಟ್ಟು, ಖಂಡಿತ ನನ್ನ ಮುಂಡಗೋಡು ತಾಲೂಕನ್ನು ರಾಜ್ಯದ ಒಟ್ಟಾರೆ ಫಲಿತಾಂಶದಲ್ಲಿ ರಾಜ್ಯದ ರ್ಯಾಂಕಿಂಗ್ ಒಳಗೆ ಟಾಪ್ 10 ಒಳಗೆ ತಗೊಂಡ್ಬರಬೇಕು ಅಂತಕ್ಕಂಥ ಆಶಯವನ್ನು ನಾನು ಇವತ್ತು ಹೊಂದಿದ್ದೇನೆ. ಅದಕ್ಕೆ ಪೂರಕವಾಗಿ ನಮ್ಮೆಲ್ಲ ಶಿಕ್ಷಕರನ್ನು ಸಹಿತ ನಾನು ಆತ್ಮವಿಶ್ವಾಸವನ್ನು ತುಂಬಿ ಅವರ ಒಂದು ವಿಶ್ವಾಸವನ್ನು ನಾನು ಪಡೆದುಕೊಂಡು ಆ ನಿಟ್ಟಿನೊಳಗೆ ಕೆಲಸ ಮಾಡ್ತಾ ಇದ್ದೇನೆ. ಅದಕ್ಕೆ ಭಗವಂತನ ಪ್ರೇರಣೆ ಬೇಕು. ನೋಡೋಣ, ತಮ್ಮೆಲ್ಲರ ಸಹಕಾರದಿಂದ, ಅದ್ರ ಜೊತೆಗೆ ನನಗೆ ಇತರ ಎಲ್ಲ ಅಧಿಕಾರಿಗಳ ಸಹಕಾರ ಸಿಕ್ಕಿದೆ. ಇದಕ್ಕೆ ಮುಖ್ಯವಾಗಿ ನಮ್ಮ ಕಾರವಾರದ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಅನ್ವಯ ಇತರ ಎಲ್ಲ ಇಲಾಖಾಧಿಕಾರಿಗಳ ಸಹಕಾರದೊಂದಿಗೆ, ಹಾಗೆಯೇ ನಮ್ಮ ಶಿರಸಿ ಶೈಕ್ಷಣಿಕ ಜಿಲ್ಲೆಯ ಉಪನಿರ್ದೇಶಕರು ಆಗಿರ್ತಕ್ಕಂಥ ಬಸವರಾಜ್ ಸರ್ ಆಗಿರ್ಬೋದು, ಜೊತೆಗೆ ಡಯಟ್ ಪ್ರಾಂಶುಪಾಲರಾಗಿರ್ತಕ್ಕಂಥ ಹೆಗಡೆ ಸರ್ ಆಗಿರ್ಬೋದು, ಇವರೆಲ್ಲರ ಸಹಕಾರದೊಂದಿಗೆ ಖಂಡಿತವಾಗಲೂ ನನ್ನ ಮುಂಡಗೋಡು ತಾಲೂಕನ್ನು ಶಿರಸಿ ಶೈಕ್ಷಣಿಕ ಜಿಲ್ಲೆಯೊಳಗೆ ಮೊದಲನೇ ಸ್ಥಾನ, ಹಾಗೆಯೇ ರಾಜ್ಯದ ಎಲ್ಲ ತಾಲೂಕುಗಳ ಫಲಿತಾಂಶದ ಪಟ್ಟಿಯಲ್ಲಿ ಟಾಪ್ 10 ಒಳಗೆ ನನ್ನ ತಾಲೂಕನ್ನು ಬರಬೇಕು ಅನ್ನೋ ನಿಟ್ಟಿನೊಳಗೆ ಎಲ್ಲ ಆ್ಯಂಗಲನ್ನು ನಾನು ಪ್ರಯತ್ನ ಪಟ್ಟಿದ್ದೇನೆ. ಆ ಪ್ರಯತ್ನಕ್ಕೆ ಪ್ರತಿಫಲವಾಗಿ ಭಗವಂತನ ಪ್ರೇರಣೆ, ತಮ್ಮೆಲ್ಲರ ಸಹಕಾರ ನನಗೆ ಅಗತ್ಯ ಅಂತ ಅಂದ್ಕೊಂಡು ಖಂಡಿತವಾಗಲೂ ಮಾಧ್ಯಮದವರ ಸಹಕಾರದೊಂದಿಗೆ, ಜೊತೆಗೆ ನಮ್ಮ ತಾಲೂಕಿನ ನಮ್ಮ ಶಾಸಕರ ಆಶಯದೊಂದಿಗೆ, ನಾನು ನಿಜವಾಗ್ಲೂ ನಮ್ಮ ಶಾಸಕರು ಮಳಗಿ ಶಾಲೆಗೆ ಭೇಟಿ ಕೊಟ್ಟಾಗ ಖಂಡಿತವಾಗಲೂ ಆ ಅನುಭವನ ತಮ್ಮೆದುರಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸೊ ಅವರು ಮಳಗಿ ಶಾಲೆ ಒಳಗೆ ಎಲ್ಲ ತರಗತಿ ಕೋಣೆಗಳಿಗೆ ಭೇಟಿಯಾಗಿ ಮಕ್ಕಳ ಜೊತೆಗೆ ತುಂಬ ಆತ್ಮೀಯವಾಗಿ ಮಾತನಾಡಿ ಮಕ್ಕಳಿಗೆ ಆತ್ಮಸ್ಥೈರ್ಯವನ್ನು ಕೊಟ್ಟಿದ್ದಾರೆ. ಖಂಡಿತವಾಗಲೂ ನಮ್ಮ ಮಾನ್ಯ ಶಾಸಕರಾಗಿರ್ತಕ್ಕಂಥ ಶಿವರಾಮ್ ಹೆಬ್ಬಾರವರ ಆಶಯದಂತೆ ಖಂಡಿತವಾಗಲೂ ನಾವು ತಾಲೂಕಲ್ಲಿ ಒಳ್ಳೆಯ ಫಲಿತಾಂಶನ ಪಡೆದೇ ಪಡಿತೀವಿ ಅಂತಕ್ಕಂಥ ಆ ಒಂದು ಆತ್ಮವಿಶ್ವಾಸವನ್ನು ನಾನು ಖಂಡಿತ ಹೊಂದಿದ್ದೇನೆ. ಹಾಗೆಯೇ ಎಲ್ಲರ ಸಹಕಾರ ನನಗೆ ಇರಲಿ. ಅದರ ಜೊತೆ ಖಂಡಿತವಾಗಲೂ ನಾನು ಈ ತಾಲೂಕಿಗೆ ಬಂದಾದ ನಂತರದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತಕ್ಕಂಥ ಆಶಯವನ್ನು ಹೊಂದಿದ್ದೇನೆ. ಆ ನಿಟ್ಟಿನೊಳಗೆ ಪ್ರಯತ್ನವೂ ಕೂಡ ಮಾಡ್ತಿದ್ದೇನೆ.
Thank you.
Sir, ಧನ್ಯವಾದಗಳು ಸರ್. ನಮಸ್ತೆ.